ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸಮಾಜವನ್ನು ಚುನಾವಣೆಯ ಮುಖಾಂತರ ಗೆದ್ದು ಸೇವೆ ಮಾಡುತ್ತೇವೆ, ಮುನ್ನಡೆಸುತ್ತೇವೆ ಎಂಬುದು ಕನಸಿನ ಮಾತು ಎಂದು ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಹೆಳವರಹುಂಡಿ ಸಿದ್ದಪ್ಪ ಅವರು ಬೇಸರ ವ್ಯಕ್ತಪಡಿಸಿದರು. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಟಿ ನರಸೀಪುರ ತಾಲೂಕು ಘಟಕದ ಕಾರ್ಯಕಾರಿ ಸಮಿತಿಗೆ ಇಪ್ಪತ್ತೊಂದರಂದು ಚುನಾವಣೆ ನಡೆಯಲಿರುವ ಹಿನ್ನೆಲೆಯಲ್ಲಿ ತಾಲೂಕಿನ ಹೆಳವರಹುಂಡಿ ಗ್ರಾಮದ ತಮ್ಮ ನಿವಾಸದಲ್ಲಿ ಭಾನುವಾರ ಕರೆಯಲಾಗಿದ್ದ ವೀರಶೈವ ಮುಖಂಡರ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು.
ಐಕ್ಯತೆ, ಸೌಹಾರ್ದತೆ ಸಾಕಾಗೋದಿಲ್ಲ, ಆಗೋದಿಲ್ಲ, ಅದು ಒಡಕುಂಟಾಗ್ತದೆ ಅಂತಕ್ಕಂಥ ಮನೋಭಾವನೆ ಇತ್ತು. ಕೆಲವರು, ನಾನು ನಿನ್ನೆ ಪತ್ರಿಕಾಗೋಷ್ಠಿಯ ತುಣುಕುಗಳು ನೋಡಿದ್ದೇನೆ, ನಾವು ಅವಿರೋಧ ಆಯ್ಕೆಗೆ ಪ್ರಯತ್ನ ಪಟ್ವಿ, ಇಲ್ಲ ಇಲ್ಲ ಒಂದು ಸಂಸ್ಥೆಗೆ, ಪ್ರಜಾಪ್ರಭುತ್ವ ಸಂಸ್ಥೆಗೆ ಚುನಾವಣೆಗಳು ನಡೆದರೆ ಭಾಳ ಒಳ್ಳೆಯದು ಅಂತಕ್ಕಂಥ ಅಭಿಪ್ರಾಯವನ್ನು ಕೂಡ ಅಭಿಪ್ರಾಯವನ್ನು ಕೂಡ ಪತ್ರಿಕಾಗೋಷ್ಠಿ ನಡೆಸಿದಂಥ ಮುಖಂಡರುಗಳು ವ್ಯಕ್ತಪಡಿಸಿದ್ದಾರೆ. ಒಂದು ಕಡೆ ಅವಿರೋಧಕ್ಕೆ ಪ್ರಯತ್ನ ಪಟ್ವಿ ಅಂತ ಹೇಳ್ತಾರೆ, ಇನ್ನೊಂದಕ್ಕೆ ಇನ್ನೊಂದು ಕಡೆ ಅದೇ ಉಸಿರಿನಲ್ಲಿ ಪ್ರಜಾಪ್ರಭುತ್ವ ರೀತಿಯಲ್ಲಿ ಚುನಾವಣೆ ನಡೆದರೆ ಒಳ್ಳೆಯದು ಅಂತಕ್ಕಂಥ ಮಾತನ್ನು ಆಡ್ತಾರೆ. ಅದರ ಅರ್ಥ ಚುನಾವಣೆಯನ್ನೇ ಮನಸ್ಸಲ್ಲಿಟ್ಟುಕೊಂಡು ಅವರು ಮುಂದುವರೆದರು ಅಂತಕ್ಕಂಥ ಭಾವನೆ ನನ್ನಲ್ಲಿ ಬರ್ತಾ ಇದೆ. ಈ ಏಳು ಜನರಲ್ಲಿ ನಾವು ಏನು ಒಂದು ರಾಜಿ ಮಾಡಲಿಕ್ಕೆ, ಒಮ್ಮತ ಮೂಡಿಸಲಿಕ್ಕೆ ಪ್ರಯತ್ನ ಪಟ್ವಿ, ಅದರಲ್ಲಿ ನಾವು ವಿಫಲರಾಗಿದ್ದೇವೆ ವಿಫಲರಾಗಿದ್ದೇವೆ ಬಹಳಷ್ಟು ಜನ ಒಪ್ಪಿಕೊಂಡು ತಾವು ಚುನಾವಣೆಯಲ್ಲಿ ತಟಸ್ಥರಾಗಿ ಉಳಿಲಿಕ್ಕೆ ಒಪ್ಕೊಂಡು ಅನಂತರ ಭಾಳ ಬೇರೆ ಬೇರೆ ಕಾರಣಗಳಿಗೆ ಅವರು ತಮ್ಮ ನಿಲುವನ್ನು ಬದಲಾಯಿಸಿ ನಿನ್ನೆ ಮಧ್ಯಾಹ್ನ ಒಂದು ಗಂಟೆ ತನಕ ಒಂದು ರಾಜಿ ಪ್ರಯತ್ನ ನಡೆಯಿತು. ಈ ರಾಜಿ ಪ್ರಯತ್ನದಲ್ಲಿ ಎಲ್ಲರೂ ನಾವೆಲ್ಲರೂ ವಿಫಲರಾಗಿದ್ದೇವೆ. ಈಗ ಚುನಾವಣೆ ಅನಿವಾರ್ಯವಾಗಿ ಬಂದಿದೆ ನೋಡಿ. ಈಗ ಕುಮಾರಸ್ವಾಮಿಯವರು ನರಗ್ಯಾತ್ನಳ್ಳಿ, ಇವರು ನನ್ನ ಚುನಾವಣೆ ನನ್ನ ಹೆಸರಲ್ಲಿ ಬ್ಯಾಲೆಟ್ ಪೇಪರ್ಲಿದೆ, ಸ್ಪರ್ಧೆ ಲಿಸ್ಟಲ್ಲಿದೆ, ಆದರೂ ಕೂಡ ನಾನು ನ್ಯೂಟ್ರಲ್ ಆಗ್ತೇನೆ, ತಟಸ್ಥನಾಗ್ತೇನೆ, ನಾನು ಸಿದ್ದಪ್ಪನವರು ಹಾಗಾದ್ರೆ ಆಗಲಿ ಅಂತಕ್ಕಂಥ ಮಾತನ್ನು ಹೇಳಿ ಅವರು ತಟಸ್ಥರಾಗಿ ಉಳಿಲಿಕ್ಕೆ ಲೆಟ್ರ್ ಕೂಡ ಕೊಟ್ಟರು. ಸಿದ್ದಲಿಂಗ ಸ್ವಾಮಿಯವರು ಅವರು ಕೂಡ ಲೆಟ್ರ್ ಕೊಟ್ಟರು, ಆಯಿತಾ. ವೀರಭದ್ರಪ್ಪನವರು ಅವರು ಕೂಡ ಲೆಟ್ರ್ ಕೊಟ್ಟರು ತಟಸ್ಥರಾಗಿ ಉಳಿಲಿಕ್ಕೆ. ಸೊ ನಾವು ತಟಸ್ಥರಾಗಿ ಉಳಿತೀವಿ, ಇನ್ನುಳಿದ ಅಭ್ಯರ್ಥಿಗಳಿಗೆ ತಟಸ್ಥರಾಗಿ ಉಳಿಲಿಕ್ಕೆ ಪತ್ರ ತಗೊಳ್ಳಿ, ಆಗ ವಿರೋಧ ಆಯ್ಕೆ ನಡೆಯುತ್ತೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಆದರೆ ಇಲ್ಲಿ ಉಳಿದ ಅಭ್ಯರ್ಥಿಗಳು ಮಾನ್ಯ ಪ್ರಕಾಶ್ರವರು, ಮಾನ್ಯ ನಟರಾಜರವರು, ಮಾನ್ಯ ಶಿವ ಶಿವಮಲ್ಲಪ್ಪನವರು ತಟಸ್ಥರಾಗಿ ಉಳಿಲಿಕ್ಕೆ ಅಥವಾ ಅವಿರೋಧ ಆಯ್ಕೆಗೆ ಅವರದೇ ಆದ ಕಾರಣಗಳಿಗಾಗಿ ಅವರು ಒಪ್ಪಲಿಲ್ಲ ಅಂತಕ್ಕಂಥ ಇದು ನಿರ್ಣಯಕ್ಕೆ ಬಂದರು. ನಿನ್ನೆ ನಿನ್ನೆ ಮಧ್ಯಾಹ್ನ ಕೂಡ ನಾವು ನಮ್ಮ ಮಠಾಧಿಪತಿಗಳ ಸಮ್ಮುಖದಲ್ಲಿ ಇದನ್ನು ಚರ್ಚೆ ಮಾಡಿದ್ವಿ. ಅದು ಕೊನೆಗೂ ಕೂಡ ನಾವು ಅವಿರೋಧವಾಗಿ ಅಭ್ಯರ್ಥಿಗಳನ್ನು ಅಧ್ಯಕ್ಷರ ಸ್ಥಾನವನ್ನು ಆಯ್ಕೆ ಮಾಡಲಿಕ್ಕೆ ವಿಫಲರಾದವು. ಆದರೆ ಕೊನೆಯಲ್ಲಿ ಎಲ್ಲರೂ ಹೇಳಿದ್ರು, ಇಲ್ಲ ಶಿವಮಲ್ಲಪ್ಪನವರು ತಟಸ್ಥರಾಗಿ ಉಳಿದು ಪ್ರಕಾಶ್ ಅವರು, ಎಸ್ ಎಂ ಆರ್ ಪ್ರಕಾಶ್ ಅಂತ ಹೇಳಿದರು ಅವರಿದ್ದಾರೆ, ಅವರು ಚುನಾವಣೆಯಲ್ಲಿ ನಿಂತ್ಕೊಳ್ಳೋದು ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ಬಂದರು. ಎಸ್ ಎಂ ಆರ್ ಪ್ರಕಾಶ್ ಅವರು ನಿಂತ್ಕೊಂಡ್ರು ಅಂದರೆ ಶಿವಮಲ್ಲಪ್ಪನವರು ತಟಸ್ಥರಾಗಿ ಉಳಿದ್ರು. ಯಾರ ಪರವಾಗಿ? ಪ್ರಕಾಶ್ ಅವರ ಪರವಾಗಿ. ಆವಾಗ ನಾನು ಏಕಾಂಗಿಯಾಗಿ ಇದು ಮಾಡಬೇಕಾಯಿತು. ಆವಾಗ ಬೇಡ, ನಾನು ಚುನಾವಣೆಗೆ ಹೋಗಿ ಇಷ್ಟೊಂದು ವಿದ್ಯಾವಂತನಾಗಿ, ಇಷ್ಟೊಂದು ರಾಜ್ಯ ಮಟ್ಟದ ಆಡಳಿತಾಧಿಕಾರಿಯಾಗಿ ಅನುಭವ ಹೊಂದಿರತಕ್ಕಂಥವನು ನಾನು ಚುನಾವಣೆಗೆ ಇಳಿದ್ರೆ ಸಮಾಜ ಏನನ್ನುತ್ತೆ? ನಾನು ಹೋಗಿ ಮತ ಕೇಳಿದ್ರೆ ಜನ ಏನು ನಿಮಗೆ ಬೇರೆ ಕೆಲಸ ಇಲ್ವಾ ಸರ್, ಇಷ್ಟೆಲ್ಲ ಹಿರಿಯರಾಗಿದ್ಕೊಂಡು ತುಂಬ ಓದಿದವರಾಗಿದ್ಕೊಂಡು ಈ ಮತ ಕೇಳಕ್ಕೆ ಬಂದಿದ್ದೀರಿ ಅಂತಕ್ಕಂಥ. ನರಸೀಪುರ ತಾಲೂಕಿನ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಒಂದು ಚುನಾವಣೆ ಇಪ್ಪತ್ತ್ನಾಲ್ಕು ಇಪ್ಪತ್ತೊಂಬತ್ತನೇ ಸಾಲಿಗೆ ನಿಗದಿಯಾಗಿದೆ. ಅದು ಇಪ್ಪತ್ತೊಂದು ಏಳು ಇಪ್ಪತ್ತ್ನಾಲ್ಕರಂದು ಚುನಾವಣೆ ನಿಗದಿಯಾಗಿದೆ. ಈ ಚುನಾವಣೆಯಲ್ಲಿ ಹತ್ತು ಜನ ಅಭ್ಯರ್ಥಿಗಳು ಅಧ್ಯಕ್ಷ ಸ್ಥಾನಕ್ಕೆ ತಮ್ಮ ಸ್ಪರ್ಧೆಯನ್ನು ಬಯಸಿ ನಾಮಪತ್ರವನ್ನು ಸಲ್ಲಿಸಿದರು. ಕಳೆದ ಸುಮಾರು ದಶಕಗಳಿಂದಲೂ ಕೂಡ ಟಿ ನರಸೀಪುರ ಘಟಕಕ್ಕೆ ಒಂದು ಅವಿರೋಧವಾಗಿ ಅಧ್ಯಕ್ಷರನ್ನು ಆಯ್ಕೆ ಮಾಡ್ತಕ್ಕಂಥ ಪದ್ಧತಿ ಬೆಳೆದು ಬಂದಿತ್ತು. ಇಲ್ಲಿನ ಎಲ್ಲ ಮುಖಂಡರ ಸಹಕಾರ ನೆರವಿನೊಂದಿಗೆ, ಮಾರ್ಗದರ್ಶನದೊಂದಿಗೆ ಅವಿರೋಧವಾಗಿ ಆಯ್ಕೆ ಮಾಡ್ತಕ್ಕಂಥ ಒಂದು ಪರಿಪಾಠವನ್ನು ನಾವು ಬೆಳೆಸ್ಕೊಂಡು ಬಂದಿದ್ವಿ. ಹೋದ ವರ್ಷವೂ ಕೂಡ ಎಷ್ಟೇ ಕಠಿಣ ಸ್ಪರ್ಧೆ ಇದ್ದರೂ ಕೂಡ ಅವಿರೋಧವಾಗಿ ಆಯ್ಕೆಯನ್ನು ಮಾಡಲಾಗಿತ್ತು. ಆ ಅಧ್ಯಕ್ಷರು ಕೂಡ ಸುಗಮವಾಗಿ ಕಾರ್ಯನಿರ್ವಹಿಸಿದ್ದಾರೆ. ಈಗ ಇಪ್ಪತ್ತ್ನಾಲ್ಕು ಇಪ್ಪತ್ತೊಂಬತ್ತರ ಚುನಾವಣೆ ಅನೌನ್ಸ್ ಆದಮೇಲೆ ಹತ್ತು ಅಭ್ಯರ್ಥಿಗಳು ಏನು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದಾರೆ. ಈ ಈ ಅಭ್ಯರ್ಥಿಗಳಲ್ಲಿ ಒಮ್ಮತವನ್ನು ಮೂಡಿಸುವ ಸಲುವಾಗಿ ಅನೇಕ ಸುತ್ತಿನ ಚರ್ಚೆಗಳನ್ನು, ಸಂವಾದಗಳನ್ನು, ಸಂಧಾನಗಳನ್ನು, ರಾಜಿ ಪ್ರಯತ್ನವನ್ನು ಮಾಡಿ ಸ್ಪರ್ಧೆ ಆಗೋದು ಬೇಡ, ನಿಮ್ಮಲ್ಲಿ ಕೆಲವರು ಒಮ್ಮತದಿಂದ ಒಬ್ಬರನ್ನ ಆಯ್ಕೆ ಮಾಡ್ಕೊಳ್ಳಿ ಅಂತಕ್ಕಂಥ ಒಂದು ಸಲಹೆಯನ್ನು ಮುಂದಿಟ್ಕೊಂಡು ತಾಲೂಕಿನ ಎಲ್ಲ ಮುಖಂಡರ ಸಭೆಯನ್ನು ವಾಟಾಳ್ ಮಠದಲ್ಲಿ ಕರೆಯಲಾಗಿತ್ತು. ಅಂಥ ಸಭೆ ಎರಡು ಮೂರು ಬಾರಿ ವಾಟಾಳ್ ಮಠದಲ್ಲಿ ನಡೆಯಿತು. ಅಂತಹ ಒಂದು ಸಭೆಯಲ್ಲಿ ಹೆಳವರಹುಂಡಿ ಸಿದ್ದಪ್ಪ ಆದ ನನ್ನನ್ನು ಕೂಡ ಒಂದು ಅವಿರೋಧವಾಗಿ ಆಯ್ಕೆ ಮಾಡ್ತಕ್ಕದ್ದು ಅಂತಕ್ಕಂಥ ಒಂದು ಅಭಿಪ್ರಾಯಕ್ಕೆ ಬಂದು ಆ ಅಭಿಪ್ರಾಯಕ್ಕೆ ಬಹಳಷ್ಟು ಜನ ಬದ್ಧರಾಗಿದ್ದರು. ಬಹುಶಃ ಎಲ್ಲರೂ ಬದ್ಧರಾಗಿದ್ದರು. ನನಗೆ ಅಭಿನಂದನೆಗಳ ಮೆಸೇಜ್ಗಳು ಬರ್ತಾಯಿದ್ವು. ಆದರೆ ಆ ನಂತರದ ಆ ಬೆಳವಣಿಗೆಯಲ್ಲಿ ಹೊರಗೆ ಹೊರಗಡೆ ಹೊರಗಡೆ ಬಂದಾಗ ಕೆಲವು ಸ್ಪರ್ಧಿಗಳು ಅವಿರೋಧ ಆಯ್ಕೆಗೆ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿ ಚುನಾವಣೆಯಲ್ಲಿ ಸ್ಪರ್ಧಿಸುವುದಾಗಿ ತಿಳಿಸಿ ತಮ್ಮ ಪ್ರಕ್ರಿಯೆಯನ್ನು ಆರಂಭ ಮಾಡಿದರು. ಈ ಪ್ರಕ್ರಿಯೆ ಆಗಬಾರದು ಅಂತಕ್ಕಂಥ ದೃಷ್ಟಿಯಿಂದ ನಾನು ಕೂಡ ವೈಯಕ್ತಿಕವಾಗಿ ಹತ್ತು ಜನ ಸ್ಪರ್ಧಿಗಳನ್ನು, ಅಧ್ಯಕ್ಷರ ಆಕಾಂಕ್ಷಿಗಳನ್ನು ವೀರಶೈವ ಹಾಸ್ಟೆಲಲ್ಲಿ ಒನ್ ಟು ಒನ್ ಕೂತ್ಕೊಂಡು ಒಬ್ಬೊಬ್ಬರನ್ನು ಮಾತಾಡಿಸಿ ರಾಜಿ ಮಾಡಿ ಏಕೆ ಅವಿರೋಧವಾಗಿ ಆಯ್ಕೆ ಮಾಡಲಿಕ್ಕೆ ನಾನು ಪ್ರಯತ್ನಪಟ್ಟೆ.
ಅದು ವಿತ್ಡ್ರಾವಲ್ ಡೇಟ್ಗೂ ಮುನ್ನ ನನ್ನ ಪ್ರಯತ್ನದ ಫಲವಾಗಿ ಅವತ್ತೇ ಒಂದು ಮೂರು ಜನ ಮಹನೀಯರು ಏನು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದರು, ಅವರು ಇಲ್ಲ ಸರ್, ನೀವ್ಯಾರು ನೀವು ಅಧ್ಯಕ್ಷರಾಗಿ ಆಯ್ಕೆ ಆಗೋದಾದರೆ ವಿರೋಧವಾಗಿ ಚುನಾವಣೆ ಮಾಡೋಣ, ನಾವು ಈ ಸ್ಪರ್ಧೆಯಿಂದ ಹಿಂತೆಗೆ ಹಿಂತೆಗಿತೇವೆ ಅಂತಕ್ಕಂಥ ಮಾತನ್ನು ಹೇಳಿ ಅದರಲ್ಲಿ ಮುಂಚೂಣಿಯಲ್ಲಿ ನಿಂತ್ಕೊಂಡವರು ನಮ್ಮ ಚನ್ನಬಸವಣ್ಣ ಚಿನ್ನಸ್ವಾಮಿಯವರು, ತಾಲೂಕಿನ ಜನತಾದಳದ ಅಧ್ಯಕ್ಷರು, ಹಿರಿಯರು, ಹಿರಿಯ ಮುಖಂಡರು, ಅನುಭವಿಗಳು. ಅವರು ಇಲ್ಲ, ನಾನು ವಿತ್ಡ್ರಾ ಮಾಡಿಬಿಡ್ತೇನೆ, ನಾನು ಸ್ಪರ್ಧೆಯಲ್ಲಿ ಉಳಿಯೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಅವ್ರ ಜೊತೆಗೆ ಯಳೂರುಂಡಿ ಕೇಬಲ್ ರಾಜಶೇಖರ್ ಅವರು ಮತ್ತು ಇವನ್ ಕೇವ ಕೆರಟಿ ಬಸವರಾಜರವರು ಕೂಡ ನನ್ನ ವಿರೋಧ ಆಯ್ಕೆಗೆ ಸಹಮತ ವ್ಯಕ್ತಪಡಿಸಿ ಇದನ್ನು ನಿಗದಿತ ಸಮಯದಲ್ಲಿ ತಮ್ಮ ನಾಮಪತ್ರಗಳನ್ನು ಅಧ್ಯಕ್ಷ ಸ್ಥಾನದಿಂದ ವಾಪಸ್ ಪಡೆದರು. ಸೊ ಹತ್ತು ಜನದಲ್ಲಿ ನಿಗದಿತ ಸಮಯದಲ್ಲಿ ಮೂರು ಜನ ವಾಪಸ್ ಪಡೆದಿದ್ದರು. ನಿರ್ದೇಶಕ ಸ್ಥಾನವನ್ನು ಆಯ್ಕೆ ಮಾಡಿಕೊಳ್ಳಲಿಕ್ಕೆ ಕೂಡ ಎಲ್ಲ ಮಟ್ಟದಲ್ಲಿ ಸತತ ಪ್ರಯತ್ನಪಟ್ಟು ಮಠಾಧೀಶರುಗಳ ಮುಂದೆ, ಹಿರಿಯರ ಮುಂದೆ ಇವರೆಲ್ಲ ಇದ್ದರು. ಬೊಂಗೇಶ್ ಅವರಾಗಲಿ, ನಮ್ಮ ಚಿನ್ನಸ್ವಾಮಿಯವರಾಗಲಿ, ನಮ್ಮ ಇವರಾಗಲಿ, ಎಲ್ಲರೂ ಇದ್ದರು. ಅವ್ರ ಮುಂದೆ ಈ ನಿರ್ದೇಶಕ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡೋಣ ಇದಕ್ಕಾದ್ರೂ ಅಂತಕ್ಕಂಥ ಪ್ರಯತ್ನವನ್ನು ಮಾಡಿದ್ವಿ. ಒಂದು ಹಂತದಲ್ಲಿ ಅದು ಆಗಿತ್ತು ಕೂಡ, ಆಲ್ಮೋಸ್ಟ್ ಮುಗಿದಿತ್ತು. ಆದರೆ ಯಾವಾಗ ಅಧ್ಯಕ್ಷ ಸ್ಥಾನಕ್ಕೆ ನಿರ್ಣಯ ಒಮ್ಮತದ ನಿರ್ಣಯ ಬರಲಿಲ್ವೋ ಆವಾಗ ನಿರ್ದೇಶಕರ ಸ್ಥಾನಕ್ಕೂ ಕೂಡ ಒಮ್ಮತದ ನಿರ್ಣಯ ಬರಲಿಲ್ಲ. ಅನೇಕ ಷರತ್ತುಗಳು, ಒಳ ಷರತ್ತುಗಳು, ಮರ್ಮದ ಷರತ್ತುಗಳನ್ನು ಹಾಕ್ತಾ ನಿರ್ದೇಶಕರ ಸ್ಥಾನಗಳಿಗೂ ಕೂಡ ನಾವು ಅವಿರೋಧ ನಿರ್ಣಯ, ಅವಿರೋಧ ಆಯ್ಕೆಯನ್ನು ಮಾಡಲಿಕ್ಕಾಗಲಿಲ್ಲ. ಅಂತಿಮವಾಗಿ ಇಪ್ಪತ್ನಾಲ್ಕು ಮಂದಿ ಚುನಾವಣಾ ಕಣದಲ್ಲಿ ಉಳಿದಿದ್ದಾರೆ, ಹದಿಮೂರು ನಿರ್ದೇಶಕರ ಸ್ಥಾನಕ್ಕೆ. ಹಾಗಾಗಿ ಈಗ ನಮ್ಮ ಬಳಿ, ನಮ್ಮ ತಂಡದಲ್ಲಿ ನಾವು ಅತ್ಯಂತ ಪ್ರತಿಭಾವಂತರಾಗಿರ್ತಕ್ಕಂಥ, ಅತ್ಯಂತ ಅನುಭವಿ ಆಗಿರ್ತಕ್ಕಂಥ ಯುವಕರಾಗಿರ್ತಕ್ಕಂಥ, ಚುರುಕು ಯುವಕರಾಗಿರ್ತಕ್ಕಂಥ ಒಂದು ಏಳು ಮಂದಿಯನ್ನು ನಾವು ನಿರ್ದೇಶಕ ಸ್ಥಾನಕ್ಕೆ ನಿಲ್ಲಿಸಿದ್ದೇವೆ. ಚನ್ನಮಲ್ಲಿಕಾರ್ಜುನ ಸ್ವಾಮಿ, ಪುಟಬುದ್ಧಿ, ಟಿ ಸಿ ಮಲ್ಲೇಶ್, ಮಹಾದೇವ ಸ್ವಾಮಿ ಮತ್ತು Mahadeva Swamy B Kiruksuru, Shivashankar K V Kuruburu, K G ವೀರಣ್ಣವರ ಪುತ್ರ ಸುಪುತ್ರರು, ಸಂತೋಷ್ ಎಂ ವೀರಪ್ಪ ಒಡೆಯರುಂಡಿ. ಈ ಏಳು ಯುವಕರು ಇವರ ಅನುಭವವನ್ನು ಬಳಸ್ಕೊಳ್ಳಿಕ್ಕೆ ನಮಗೆ ಸುಮಾರು ಬೇಡಿಕೆ ಇತ್ತು. ನಮ್ಮ ತಂಡದಿಂದ, ನಮ್ಮ ಗುಂಪಿನಿಂದ ಸ್ಪರ್ಧಿಸಬೇಕು ಅಂತಕ್ಕಂಥ ನಾವು ಆಯ್ಕೆ ಮಾಡಿ ಈ ಏಳು ಜನರನ್ನು ನಾವು ನಿರ್ದೇಶಕ ಸ್ಥಾನಕ್ಕೆ ವೀರಭದ್ರಪ್ಪನವರ ತಂಡದಿಂದ ಇಳಿಸಿದ್ದೇವೆ. ಈ ಎಂಟೈರ್ ಚುನಾವಣೆ ನನ್ನ ನೇತೃತ್ವದಲ್ಲಿ, ಯಳೂರುಂಡಿ ಸಿದ್ದಪ್ಪನವರ ನೇತೃತ್ವದಲ್ಲಿ ಈ ಚುನಾವಣೆ ನಡೀತಾ ಇದೆ. ನಮ್ಮೆಲ್ಲರ ಒಮ್ಮತದ ಅಭ್ಯರ್ಥಿ ವೀರಭದ್ರಪ್ಪನವರು, ಆ ವೀರಭದ್ರಪ್ಪನವರ ಗೆಲುವಿಗಾಗಿ ನಾವು ಶ್ರಮಿಸ್ತೇವೆ. ಇದಕ್ಕಾಗಿ ಇದಕ್ಕೆ ತಾಲೂಕಿನ ಎಲ್ಲ ಮಠಾಧೀಶರ ಸಹಕಾರ ಇದೆ, ಆಶೀರ್ವಾದ ಇದೆ. ನಾನು ಕೇಳಿದಾಗ ಎಲ್ಲರೂ ಒಳ್ಳೆಯ ನಿರ್ಧಾರ ಮಾಡಿದ್ರಿ ಸರ್, ನೀವು ಚುನಾವಣೆ ಸ್ಪರ್ಧಿಸದೇ ಇರೋದು, ವೀರಭದ್ರಪ್ಪನವ್ರನ್ನ ಚುನಾವಣೆ ಇಳಿಸಿರೋದು, ಅವರು ತುಂಬ ಅನುಭವಿ ಆಡಳಿತಗಾರ, ಸೊಸೈಟಿ ನಡೆಸಿದ್ದಾರೆ, ಟಿ ಎಮ್ ಎಸ್ ಇದು ತಾಲೂಕು ಪಂಚಾಯತಿ ಕೂಡ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ, ಅವರು ನೀವು ಒಳ್ಳೆ ಕೆಲಸ ಮಾಡಿದ್ದೀರಿ ಅಂತಕ್ಕಂಥ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಪ್ರೀತಿಯ ಪತ್ರಕರ್ತ ಬಂಧು ಬಂಧುಗಳೇ, ತಾವೆಲ್ಲವನ್ನೂ ದೂರದಲ್ಲಿದ್ದರೂ ಕೂಡ ಹತ್ರದಲ್ಲಿದ್ದರೂ ಕೂಡ ನಿಮ್ಮ ಗಮನಕ್ಕೆ ಈ ತಾಲೂಕಿನಲ್ಲಿ ಏನು ನಡೀತಾ ಇದೆ ಅಂತಕ್ಕಂಥ ಘಟನೆಗಳ ಘಟನೆಗಳು ನಿಮ್ಮ ಗಮನಕ್ಕೆ ಬರ್ತದೆ. ಅತ್ಯಂತ ಏನು ಹೇಳಬೇಕು, ಅತ್ಯಂತ ವಿಷಾದದಿಂದ ನನಗೆ ಈ ಪ್ರಕಟಣೆಗಳನ್ನು ಮಾಡ್ತಾ ಇದ್ದೇನೆ. ಚುನಾವಣೆ ಮಾಡಬೇಕು ಅನ್ನತಕ್ಕಂಥ ಕಿಂಚಿತ್ತೂ ಇರಾದೆ ನಮಗಿರಲಿಲ್ಲ. ನಾನು ಕೂಡ ಲಾಸ್ಟ್ ಟೈಮು ತೀವ್ರ ಸ್ಪ ಪ್ರತಿಸ್ಪರ್ಧಿಯಾಗಿದ್ದೆ, ವಿರೋಧಪ್ಪನವರು ಸ್ಪರ್ಧೆಯಾಗಿದ್ದರು. ಆವಾಗ ಮಹದೇವಪ್ಪನವರು ಲಾಯರು ಲಾಯರ್ ಮಹದೇವಸ್ವಾಮಿಯವರು ತೊಟ್ಟೋಡಿಯವ್ರನ್ನ ಮಾಡಿದ್ರು. ಮಾಡಿದಾಗ ನಾವೆಲ್ಲ ಒಪ್ಕೊಂಡು ಆಯಿತು ಮಾಡಿ, ಲಾಯರ್ ಮಹದೇವಸ್ವಾಮಿಯವ್ರು ಮಾಡಲಿ ಅಂತಕ್ಕಂಥ ಅದು ಸಹಕಾರ ನೀಡಿ ಅವರ ಐದು ವರ್ಷಗಳ ಕೆಲಸಕ್ಕೆ ಈಗ ಅವಕಾಶ ಮಾಡಿಕೊಟ್ಟಿದ್ವಿ. ಈಗ ವೀರಭದ್ರಪ್ಪನವರು ನೆಕ್ಸ್ಟು ಚುನಾವಣೆಯ ಕಣದಲ್ಲಿದ್ದರು ಅವರು ಸಹ. ಆಗ ನಾನು ಈ ಪ್ರಕಾಶ್ರವರ ವಿರುದ್ಧ ಸ್ಪರ್ಧೆಗೆ ನಮ್ಮ ಈ ಎಲ್ಲ ಏಳು ಮಂದಿಯ ಏನಿದ್ದಾರೆ ಇದರಲ್ಲಿ ವೀರಭದ್ರಪ್ಪನವರು ಚುನಾವಣೆಗೆ ಸ್ಪರ್ಧಿಸಲಿ ಅಂತಕ್ಕಂಥ ನಿರ್ಧಾರವನ್ನು ಇಡೀ ನಮ್ಮ ತಂಡ ಕೈಗೊಂಡಿತ್ತು. ಅಂದರೆ ನಾನು ವೀರಭದ್ರಪ್ಪನವರ ಪರವಾಗಿ ನನ್ನ ಬೆಂಬಲಿಗರು ಯಾರಿದ್ದರು, ಕುಮಾರಸ್ವಾಮಿ, ಸಿದ್ಧಲಿಂಗ ಸ್ವಾಮಿ, ಇವರು ಯಾರಿದ್ದರು ಇವರೆಲ್ಲ ಚಿನ್ನಸ್ವಾಮಿ, ಇವರು ಕಟ್ಟಡ ಮಾಡಿದವರು ಚಿನ್ನಸ್ವಾಮಿ ಅವರು, ಕೇಬಲ್ ರಾಜಶೇಖರ್ ಅವರು, ಇವರೆಲ್ಲರೂ ಸೇರಿ ನಾವು ಪ್ರಕಾಶ್ರವರ ಪ್ರಕಾಶ್ರವರಿಗೆ ಪ್ರತಿಸ್ಪರ್ಧಿಯಾಗಿ ವೀರಭದ್ರಪ್ಪನವರು ಇಳಿಸೋಣ ಅಂತಕ್ಕಂಥ ಒಂದು ನಿರ್ಧಾರಕ್ಕೆ ಬಂದರು. ವೀರಭದ್ರಪ್ಪನವರು ಕೂಡ ಅತ್ಯಂತ ಸಂತೋಷದಿಂದ ಅವರು ಒಪ್ಕೊಂಡು, ಆಯಿತು ನಿಮ್ಮೆಲ್ಲರ ಆಶೀರ್ವಾದ ಸಹಕಾರ ಇದ್ದರೆ ನಾನು ಸ್ಪರ್ಧೆ ಮಾಡ್ತೇನೆ ಅಂತಕ್ಕಂಥ ಒಪ್ಪಿಗೆಯನ್ನು ಅವರು ನೀಡಿದರು. ಅದಕ್ಕೆ ವಾಟಾಳ್ ಶ್ರೀಗಳವರು ಕೂಡ ಆಶೀರ್ವಾದ ಮಾಡಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಜನಮತ ಪಡೆದು ಬನ್ನಿ, ನೀವು ಒಮ್ಮತ ಮಾಡಲಿಕ್ಕೆ ಆಗಲಿಲ್ಲ ಅಂತಕ್ಕಂಥ ಆಶೀರ್ವಾದವನ್ನು ಅವರು ನಿನ್ನೆ ಮಾಡಿದ್ರು. ಅಂದರೆ ಅಂತಿಮವಾಗಿ ಏಳು ಜನ ಬ್ಯಾಲೆಟ್ ಪೇಪರ್ನಲ್ಲಿದ್ದರೂ ಕೂಡ ಈಗ ಆ್ಯಕ್ಟಿವ್ ಆಗಿ ಸ್ಪರ್ಧೆಯಲ್ಲಿರ್ತಕ್ಕಂಥವ್ರು ಇಬ್ಬರು, ಒಂದು ಪ್ರಕಾಶ್ ಅವರು, ಇನ್ನೊಂದು ವೀರಭದ್ರಪ್ಪನವರು. ಪ್ರಕಾಶ್ ಅವರ ತಂಡ ಬೇರೆ ಇದೆ, ವೀರಭದ್ರಪ್ಪನವರ ತಂಡ ಬೇರೆ ಇದೆ. ಈ ನಿರ್ದೇಶಕರ ಸ್ಥಾನದಲ್ಲಿ ಏಳು ಮಹಿಳಾ ಅಭ್ಯರ್ಥಿಗಳು ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅತ್ಯಂತ ಸಂತೋಷದ ಸಂತ ಸಮಾಚಾರ. ಅವರಿಗೆ ನಾನು ಈ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇನ್ನು ಹದಿಮೂರು ಒಬ್ಬ ನಿರ್ದೇಶಕರ ಸ್ಥಾನಗಳಿಗೆ ಆಯ್ಕೆ ಆಗಬೇಕಾಗಿತ್ತು. ಆ ಹದಿಮೂರು ಸ್ಥಾನಗಳಿಗೆ ಇಪ್ಪತ್ನಾಲ್ಕು ಅಭ್ಯರ್ಥಿಗಳು ಅಂತಿಮವಾಗಿ ಕಣದಲ್ಲಿ.
ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆಯಲಿರುವ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತ್ನಾಲ್ಕರಂದು ನಡೆಯಲಿರುವ ಅಖಿಲ ಭಾರತ ವೀರಶೈವ ಮಹಾಸಭಾ ಗ ತಾಲೂಕು ಘಟಕದ ವೀರಶೈವ ಲಿಂಗಾಯತ ಘಟಕದ ತಾಲೂಕು ಘಟಕದ ಅಧ್ಯಕ್ಷರು ಮತ್ತು ನಿರ್ದೇಶಕರ ಚುನಾವಣೆಯಲ್ಲಿ ಹತ್ತು ಜನಗಳು ಸ್ಪರ್ಧಿಸಿದ್ದು ಸ್ಪರ್ಧಿಗಳಾಗಿದ್ದು, ಅದರಲ್ಲಿ ಮೂರು ಮೂರು ಜನಗಳು ವಾಪಸ್ ಪಡೆದಿದ್ದು, ಆ ಏಳು ಜನಗಳು ಉಳಿದಿದ್ದು, ಆ ಏಳು ಜನಗಳ ಪೈಕಿ ಎಸ್ ಎಮ್ ಆರ್ ಪ್ರಕಾಶ್ ಮತ್ತು ನನಗೆ ನೇರ ಸ್ಪರ್ಧೆ ಆಗಿದ್ದು, ಈ ಚುನಾವಣೆಯು ನಾವು ಸನ್ಮಾನ್ಯ ಸಿದ್ದಪ್ಪನವರ ನೇತೃತ್ವದಲ್ಲಿ ನಡೆಸುತ್ತಿದ್ದು,
ಲಿಂಗಾಯತ.
ಎಲ್ಲ ಹಿರಿಯ ನಾಯಕ.
ತಾಲ ತಾಲೂಕಿನ ಎಲ್ಲ ಹಿರಿಯ ನಾಯಕರ ಆಶೀರ್ವಾದದೊಂದಿಗೆ, ಹಿರಿಯ ಶ್ರೀಗಳ ಆಶೀರ್ವಾದದೊಂದಿಗೆ ಈ ಚುನಾವಣೆಯನ್ನು ಪ್ರಕಾಶ್ ಅವರ ವಿರುದ್ಧ ಎದುರಿಸುತ್ತಿದ್ದು, ಕ್ಷೇತ್ ಎಲ್ಲ ತಾಲೂಕಿನ ವೀರಶೈವ ಲಿಂಗಾಯತ ಬಂಧುಗಳು ನನ್ನನ್ನು ಅಧ್ಯಕ್ಷನಾಗಿ ಮತ್ತು ನನ್ನ ತಂಡದ ಎಲ್ಲ ನಿರ್ದೇಶಕರನ್ನು ಆಯ್ಕೆ ಮಾಡಲು ಸಹಕರಿಸ್ತಾರೆ ಅಂತ ಈ ಒಂದು ಪತ್ರಿಕಾ ಮಾಧ್ಯಮದ ಮುಖಾಂತರ ನಾನು ಬೇಡಿಕೊಳ್ಳುತ್ತಿದ್ದೇನೆ.
ತಂಡದಲ್ಲಿ ಏಳು.